ಶಿವ ಶಿವ, ಊಟಕ್ಕಿಕ್ಕದೆಲ್ಲೋ? ಇಲ್ಲೇ ಮಾವ, ಇದನ್ನ ಊಟಕ್ಕಿಕ್ಕಕ್ಕಂತಾನೆ ಮಾಡ್ಸಿದ್ದಾರೆ ದೇವಸ್ಥಾನದಲ್ಲಿ. ಹ್ಞೂ, ದೇವಸ್ಥಾನಗಳಿಗೆ ಮದ್ವೆ ಇಂಥ ನಾಮಕರಣ ಯಾತಾದ್ರೂ ಮಾಡ್ತಿರ್ತಾರಲ್ಲ, ಊಟಕ್ಕಿಕ್ಕಕ್ಕೆ ಅಂತೇಳಿ ಇದನ್ನ ಮಾಡಿದ್ದಾರೆ. ಹಾ, ಬೆಳಕುನು ಇರ್ಲಿ ಅಂತೇಳಿ ಇಲ್ಲಿ ಬಾಗಿಲು ಈಗಲೂ ಏನೂ ಇಕ್ಸಿಲ್ಲ. ಹಾ, ಹೌದಾ? ತುಂಬಾ ಚೆನ್ನಾಗೈತೆ ಕಣೋ, ಬೆಳಕು ಗಾಳಿ ಎಲ್ಲ ಬರುತ್ತೆ. ಊಟಕ್ಕಿಕ್ಕಕ್ಕೂ ದೊಡ್ಡದಾಗೈತೆ ಅಗ್ಲಾಕೆ. ಹಾ, ಚೆನ್ನಾಗೈತೆ. ಹೌದು ಮಾವ, ಮನೆಗಳ ಹತ್ರ ಜಾಗ ಇರಲ್ವಲ್ಲ, ಮದ್ವೆ ಮಾಡೋಕ್ಕಾಗ್ಲಿ ಈಗಿಂಥದ್ದೇನಾದ್ರೂ ಸಮಾರಂಭ ಮಾಡೋಕ್ಕಾಗ್ಲಿ ಏನೂ ಜಾಗ ಇರಲ್ವಲ್ಲ, ಊಟಕ್ಕಿಕ್ಕಕ್ಕೂ ಜಾಗ ಇರಲ್ಲ. ಅದಕ್ಕೆ ದೇವಸ್ಥಾನದಲ್ಲೇ ಊರಿನ ಜನಗಳು ಎಲ್ಲರೂ ದುಡ್ಡು ಹಾಕೊಂಡು ಎಲ್ಲನ ದೇವಸ್ಥಾನ ಆಮೇಲೆ ಊಟದ ಹಾಲು ಎಲ್ಲನ ಕಟ್ಸಿದ್ದಾರೆ. ಹ್ಞೂ ಕಣಪ್ಪ, ಹಳ್ಳಿಗಳಾಗೆ ಎಲ್ಲಿ ಮನೆಗಳ್ತಾಗ ಜಾಗ ಇರುತ್ತೆ ಹೇಳು? ಹಾ, ಇಷ್ಟಿಷ್ಟಿರ್ತೈತೆ ಜಾಗ ಅಂತದ್ರಾಗೆ ಜನಗಳನ್ನ ಸುಧಾರ್ಸಕ್ಕಾಗುತ್ತಾ? ಮನೆ ಮುಂದೆಗಡೆ ಹೆಂಗೋ ದೇವಸ್ಥಾನಗಳು ಇರೋದಕ್ಕೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಊರಿನ ಜನಗಳಿಗೆಲ್ಲರಿಗೂ. ಹಾಂ, ಇನ್ನೇನು ಇಲ್ಲೇ ಎಲ್ಲರಿಗೂ ಬರಕ್ಕೆ ಹೇಳ ಊಟಕ್ಕೆ? ಮಾವ, ಹಾಂ, ಇಲ್ಲೇ ಊಟಕ್ಕೆ ಬರಕ್ಕೆ ಹೇಳ್ರಿ ಎಲ್ಲನ, ನಾನು ಊಟಕ್ಕೆ ಬಡಿಸ್ತೀನಿ. ಸರಿ ಕಣೋ, ನಾನು ನೀನು ಬಡ್ಸೋಣ, ಎಲ್ರೂ ಕರ್ದು ಬರ್ತೀನಿ. ವಾ, ನಾನು ಕರ್ದು ಬರ್ತೀನಿ, ನೀವಲ್ಲಿ ಆ, ಎಲ್ಲ ಅಡುಗೆ ರೆಡಿ ಆಗೈತಾ ನೋಡ್ರಿ ಒಂದು ಸ್ವಲ್ಪನ. ಸರಿ ಕಣೋ ಶಿವ, ನಾನು ನೋಡ್ತೀನಿ, ನೀನು ಹೋಗು ಕರ್ದು ಬರೋಕೆ ಹೋಗಿ, ಎಲ್ಲ ಊಟಕ್ಕೆ ಕೂತ್ಕೊಂಬ್ಲಿ.
ಈ ಇಲ್ಲೇನೆ ಊಟಕ್ಕಿಕ್ಕದು? ಮೂವತ್ಕೆ ಇಲ್ಲೇ ಊಟಕ್ಕಿಕ್ಕದು, ಕೂತ್ಕೊಳ್ರಿ. ಎಲ್ಲಾರು ಬಂದ್ರೆ ಆ, ಊಟಕ್ಕಿಕ್ತಾರೆ, ಊಟ ಮಾಡ್ಕೊಂಡು ಹೋಗೋಣ ಬೇಗ. ಬಿ ಗುಲಾಬಿ ಬಾರಿ ಇಲ್ಲಿ. ಏನ್ ನೇತ್ರಮ್ಮವ್ರೆ, ಮೈ ಚೆನ್ನಾಗಿತ್ತೇನೆ? ಹಾ, ಇನ್ನೂ ಯೋಚನೆ ಮಾಡ್ಕೊಂಡು ಕುಕ್ಕಮುತ್ತ ಊಟ ತಿಂಡಿ ಬಿಟ್ಟು. ಹಂಗೇನಿಲ್ಲ ನೇತ್ರಮ್ಮವ್ರೆ, ಆ, ಊಟ ಮಾಡ್ತಾರೆ ಇವಾಗ ಅಮ್ಮವರು. ಹಾ, ಬೇಜಾರ್ ಮಾಡ್ಕೊಂಡಿರ್ತಾರೆ, ಆದ್ರೂನು ಒತ್ತಿಗೆ ಸರಿಯಾಗಿ ನಾವೇ ಊಟಕ್ಕೆ ಇಕ್ಕೊಡ್ತೀವಿ. ನಾನು ಆತು ಇಲ್ಲ ಮಲ್ಲಿ ಆತನು ಊಟ ಮಾಡ್ತಾರೆ. ಹಾ, ಹೌದಾ? ಅಪ್ಪಯ್ಯ ಬರುತ್ತಾ ಒತ್ತಿಗೆ ಸರಿಯಾಗಿ ಮನೆಗೆ? ಜಗಳ ಮಾಡ್ತೈತಾ ನಮ್ಮ ಅಮ್ಮಯ್ಯ ಅಪ್ಪಯ್ಯನ ಮೇಲೆ? ಜಗಳ ಅಂತ ಏನೂ ಇಲ್ಲ, ಎಲ್ಗನ ಹೋದ್ರೆ ಜಲ್ದ್ ಬರ್ಬೇಕು, ಎಲ್ಗ್ ಹೋಗಿದ್ರಿ ಅಂತ ಹೇಳಿ ವಿಚಾರಿಸ್ತಿರ್ತಾರೆ ಅಮ್ಮವ್ರು ಇವಾಗ. ಹಾ, ಅಷ್ಟೇ, ಇನ್ನೇನ್ ಜಗಳ ಗಿಗಳ ಏನೂ ಇಲ್ಲ. ಜಗಳ ಆಡಿ ಇನ್ನೇನ್ ಆಗಂಗೈತೆ ಹೇಳ್ರಿ. ಇನ್ನೇನ್ ಆಲೇನೆ ಮದ್ವೆ ಆಗಾಲೆ ತುಂಬಾ ವರ್ಷನೇ ಆಗೋಯ್ತು. ಅವರು ಮಕ್ಕಳು ದೊಡ್ಡವರು, ಇನ್ನೇನು ಮಾಡಕ್ಕಾಗಲ್ಲ. ಕೂತ್ಕೊಳ್ರಿ, ಊಟ ಮಾಡೋಣ. ಮತ್ತೆ ನಮ್ಮಮ್ಮ ಏನನ್ನ ಹೇಳ್ಕಳಿಸ್ತೇ ನನಗೆ? ಇಲ್ಲ ನೇತ್ರಮ್ಮರೇ, ಇನ್ನೇನು ಹೇಳಲಿಲ್ಲ. ಇನ್ನೇನ್ ಮೊನ್ನೆ ಇನ್ನು ಬಂದು ಊರಿಗೆ ಬಂದಿದ್ದೀರಾ, ಇನ್ನೇನ್ ಹೇಳಕ್ಕಿರುತ್ತೆ ಹೇಳ್ರಿ, ಏನು ಇಲ್ಲ. ಹಾ, ಹೌದಾ? ಸರಿ ಆಯ್ತು ಬಿಡು. ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊ. ಆ ಮಲ್ಲಿ ನೋಡ್ಕೊಂತಾಳೋ ಇಲ್ವೋ ಯಾರಿಗ್ ಗೊತ್ತು. ಹಾ, ನೀನೇ ಚೆನ್ನಾಗಿ ನೋಡ್ಕೋಬೇಕು ಹಂಗ. ಹಾ, ನಿನ್ಗೂ ತಿಪ್ಪೆಗೂನು ಮದ್ವೆ ಮಾಡಿ ಒಂದ್ ಜೀವನ ರೂಪಿಸ್ಕೊಟ್ಟವ್ರೆ ನಮ್ಮ ಅಪ್ಪಯ್ಯನ ಅಮ್ಮಯ್ಯನೂ. ಅವ್ರನ್ನ ಇಬ್ರು ಆ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿನಗೆ ಸೇರಿದ್ದು, ನಿನ್ಗೂ ತಿಪ್ಪೆಗೂನು. ಹಾ, ಓ ನೇತ್ರಮ್ಮರೇ, ನೀವೇನು ಯೋಚನೆ ಮಾಡಬೇಡಿ, ಸುಮ್ಮನೆ ಇರಿ. ಮಲ್ಲಿನೂ ಒಳ್ಳೆಯವಳೇನೆ, ಅವಳು ಚೆನ್ನಾಗಿ ನೋಡ್ಕೊಂತಾಳೆ. ನಾವಿಬ್ರು ಆಹಾ ಅವ್ರನ್ನ ಚೆನ್ನಾಗಿ ನೋಡ್ಕೊಂತೀವಿ, ನೀವೇನು ಯೋಚನೆ ಮಾಡಬೇಡ್ರಿ. ನಿಮ್ಮ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆಗ್ತೈತಾ? ಅದನ್ನ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ರಿ ಅಮ್ಮೋರಿ. ಹ್ಞೂ, ಮುಂದುವರ್ಸ್ಕೊಂಡು ಹೋಗ್ಬೇಕಮ್ಮ. ಬರೇ ನನಗೆ ನಮ್ಮ ತವ್ರ ಮನೆದೇ ಚಿಂತೆ ಆಗುತ್ತೆ, ನಮ್ಮಪ್ಪಯ್ಯ ಅಮ್ಮಯಿಂದೇ ಚಿಂತೆ. ನಮ್ಮಮ್ಮಯ್ಯ ಹೆಂಗೈತೋ ಏನೋ, ನಮ್ಮಪ್ಪ ನೋಡ್ರಿ ಇಂಥ ಕೆಲಸ ಮಾಡ್ಬಿಡ್ತು ಅಂತ ಹೇಳಿ ಅದೇ ತಲೆಗೆ ಬರುತ್ತೆ. ಊರಿಂದ ಬಂದಾಗಿಂದ ನನಗೆ ಏನ್ ಕೆಲಸ ಮಾಡಕ್ಕೂ ಮನ್ಸೇ ಇಲ್ಲ. ಹ್ಮ್, ಯಾವಾಗ್ಲೂ ಸುಮ್ಮನೆ ಕುಕ್ಕೊಂಡಿರೋಣ ಅನ್ನಿಸ್ತೈತೆ. ಹೌದು ಗುಲಾಬಿ ಅಕ್ಕ, ನಮ್ಮ ಅತ್ತಿಗೆ ಊರಿಂದ ಬಂದಾಗಿಂದ ಬರೀ ಅದನ್ನೇ ಯೋಚನೆ ಮಾಡ್ಕೊಂಡು ಕುಕ್ಕಂತಾರೆ. ಅದನ್ನೆಲ್ಲ ಮರ್ತು ಉಪ್ಪಿನಕಾಯಿ ಮಾಡ್ಕೊಂಡು ವ್ಯಾಪಾರ ಮಾಡೋಣ ಬನ್ನಿ ಅತ್ತಿಗೆ ಅಂತಂದ್ರೆ ನನಗೆ ಮನ್ಸೇ ಇಲ್ಲ. ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಬರ್ತೀನಿ ನೀನೇ ಮಾಡು ಅಂತಾರೆ. ಹಾ, ಇಬ್ರು ಸೇರ್ಕೊಂಡು ಮಾಡಿದ್ರೆ ಅಲ್ವೇನಕ್ಕ ಆಗೋದು ಚೆನ್ನಾಗಿ. ಹಾ, ಉಪ್ಪಿನಕಾಯಿ ವ್ಯಾಪಾರನೂ ಚೆನ್ನಾಗಾಗುತ್ತೆ. ಎಲ್ರೂ ಕೇಳ್ತಾರೆ ಉಪ್ಪಿನಕಾಯಿ ಕೊಡ್ರಿ ತಂದ್ಕೊಡ್ರಿ ಅಂತ. ದೊಡ್ಡ ದೊಡ್ಡ ಅಂಗಡಿಗಳಿಗೆಲ್ಲ ನಾ ಕೊಟ್ಟು ಬಂದಿದ್ವಿ, ಅವರು ಎಲ್ಲ ಹೇಳಿದಾರೆ ಚೆನ್ನಾಗಿ ಖರ್ಚಾಗುತ್ತೆ ತಂದ್ಕೊಡಿ ಅಂತ. ಆದ್ರೆ ನಮ್ಮ ಅತ್ತಿಗೆನೆ ಸುಮ್ಮನೆ ಇರ್ತಾರೆ, ಅದನ್ನೇ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಂಗಿದ್ರೆ ಏನಾದ್ರೂ ಬದಲಾವಣೆ ಆಗಂಗೈತಾ? ಏನು ಇಲ್ಲ ಅಲ್ವಾ? ಏ ಚೋಟು, ಎಲ್ಲೋ ನಿಮ್ಮ ಅಮ್ಮ ಬರ್ಲಿಲ್ವೇನೋ? ನೀನ್ ಒಬ್ನೇ ಬಂದಿದ್ಯಾ? ನಮ್ಮಮ್ಮಯ್ಯ ಅಲ್ಲಿ ಮೊಯ್ ಕೊಟ್ಟು ಬರ್ತೀನಿ, ಮಾತಾಡ್ಸ್ಕೊಂಡ್ ಬರ್ತೀನಿ, ಹಂಗ ಹೋಗು ಅಂತ ಹೇಳ್ತು, ಅದಕ್ಕೆ ನಾನ್ ಬಂದೆ. ಏನಕ್ಕೋ ಆಲೆ ಊಟ ಕೂತ್ಕೊಬಿಟ್ಟಿದ್ದೀರಾ? ಮತ್ತೆ ಇನ್ನೇನು, ನಾಮಕರಣ ಎಲ್ಲ ಆಯ್ತು, ಅದಕ್ಕೆ ಊಟಕ್ಕೆ ಎಲ್ಲ ರೆಡಿ ಆಗಿದೆ, ಬಂದ್ ಕೂತ್ಕೊಳ್ರಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದೀವಿ. ಹಾ, ನೀವು ನೀನು ನಿಮ್ಮ ಅಮ್ಮ ಎಲ್ಲ ಮುಗಿದ್ಮೇಲೆ ಬಂದಿದ್ದೀರಲ್ಲ ಊಟಕ್ಕೆ ಸರಿಯಾಗಿ. ಅಮ್ಮಯ್ಯ ಎಲ್ಗ ಹೋಗಿತ್ತು ಕಣಕೋ, ಅದಕ್ಕೆ ಇವಾಗ ಬಂದಿದ್ದು. ಹಾ, ಇರು, ನಮ್ಮ ಅಮ್ಮಯ್ಯನ ಹೋಗಿ ಕರ್ಕೊ ಬರ್ತೀನಿ, ಊಟ ಮಾಡಕ್ಕೆ ಎಲ್ಲ ಕೂತ್ಕೊಂಡಿದ್ದಾರೆ, ಬಾರಮ್ಮ ಊಟ ಮಾಡೋಣ ಅಂತಾನ. ಸರಿ ಹೋಗು, ಜಲ್ದಿ ಕರ್ಕೊಂಬ ಹೋಗು. ಲಕ್ಷ್ಮಿ ಅಕ್ಕ, ಸೀತಾ ಬರ್ರಿ, ಕುತ್ಕೊ ಬನ್ನಿ ಊಟಕ್ಕೆ.
ಎಲ್ರು ಬಂದ್ರಾ? ಅಮ್ಮ ಬಾರಮ್ಮ, ಕುತ್ಕೋ ಬಾ ನೀನು. ಊಟ ಎಲ್ಲ ರೆಡಿ ಆಗೈತೆ, ಊಟಕ್ಕೆ ಇಕ್ತೀವಿ, ಕುತ್ಕೊಳ್ರಿ ಎಲ್ಲನ.
ಜಲ್ದಿ ತಗೊಂಬಂದಿಕ್ರಿ, ಪಾಪು ಮಲಗಿದಾನೆ, ಅವನು ಎದ್ದಾಳುವಷ್ಟರಲ್ಲಿ ಹೋಗ್ಬೇಕು. ಜಿಲೇಬಿ ಅಲ್ಲಿ ನೋಡ್ಕೊಂತ ಇದ್ದಾಳೆ, ನಾನು ಅದಕ್ಕೆ ಊಟ ಮಾಡ್ಬರ್ತೀನಿ ಜಿಲೇಬಿ ನೋಡ್ಕೊಂತೇಳಿ ಅಲ್ಲೇ ದೇವಸ್ಥಾನದ ಒಳಗಡೆ ಮಲಗ್ಸ್ ಬಂದಿದ್ದೀನಿ. ಹಾ, ಊಟಕ್ಕೆ ತಗೊಂಬಂದಿಕ್ರಿ, ಜಲ್ದಿ ಊಟ ಮಾಡಿ. ಪಾಪುಗೆ ಹೋಗಿ ಹಾಲು ಕುಡಿಸ್ಬೇಕು, ತಿರ್ಗಾ ಎದ್ರೆ ಅಳ್ತಾನ ಅವನು.
ಲಸ್ಮಕಯ್ಯ, ನಾನು ಸೀನಣ್ಣನು ಊಟಕ್ಕೆ ಇಕ್ತೀವಿ, ನೀವೆಲ್ಲ ಊಟ ಮಾಡ್ರಿ. ಹಾ, ಊಟ ಮಾಡ್ರಿ ಎಲ್ರು. ಸೀನ್ ಮಾವ, ನೀನು ಊಟ ಕೂತ್ಕೋ, ನಿನಗೂ ಹೊಟ್ಟೆ ಪಾಪ, ಬಂದಾಗಿಂದ ಯಾತು ತಿಂದಿಲ್ಲ. ಹಾ, ಹೋಗಿ ಕೂತ್ಕೋಗು, ನಾನು ಎಲ್ಲರಿಗೂ ಊಟಕ್ಕೆ ಬಡಿಸ್ತೀನಿ. ಪರವಾಗಿಲ್ಲ ಬಿಡ ಶಿವ, ನೀನು ಒಬ್ನೇ ಎಲ್ಲಿ ಬಡಿಸ್ತೀಯಾ, ನಾನು ನೀನು ಇಬ್ರು ಸೇರ್ಕೊಂಡು ಬಡ್ಸೋಣ, ಆಮೇಲೆ ಕೊನೆಗೆ ಊಟ ಮಾಡೋದ್ರಾಯ್ತು ಬಿಡು, ನನಗೇನು ಹೊಟ್ಟೆ ಹಸ್ತಿಲ್ಲ. ಹಾ, ಇವರೆಲ್ಲ ಬಂದಿರೋರೆಲ್ಲ ಊಟ ಮಾಡ್ಲಿ.
ಅಲ್ಲ ಕಣೆ ಗುಲಾಬಿ, ಪಾಯಸ ಮಾಡ್ಸೋಳೆಲ್ಲ ಗೌರಿ, ಹಾ ಒಬ್ಬಟ್ಟು ಮಾಡಿಸ್ಬೋದಾಗಿತ್ತಮ್ಮ. ಹಾ ಅಲ್ವೇ? ಏನ್ ಮಾಡಕ್ಕಾಗತ್ತೆ ನೇತ್ರ ಮರೆ, ದುಡ್ಡು ಬೇಕಲ್ಲ. ಹಾ, ಏನೋ ಗೌರಿ ಬೇರೆ ಏನೋ ಒಡವೆ ಇದ್ವಂತೆ, ಅದನ್ನ ಮಾರಿ ಏನೋ ನಾಮಕರಣ ಮಾಡ್ತಾ ಇದ್ದಾಳೆ ಇದ್ದಿದ್ರಲ್ಲಿ. ಹಾ, ಪರವಾಗಿಲ್ಲ ಬಿಡಿ, ಪಾಯಸನೇ ಆಗ್ಲೇಳು, ತುಂಬಾ ಚೆನ್ನಾಗೈತೆ ಪಾಯಸನೇ. ಹಾ, ಚೆನ್ನಾಗಿ ಅನುಕೂಲವಾಗಿದ್ರೆ ಅವ್ರು ಒಬ್ಬಟ್ಟು ಮಾಡ್ಸಾರು. ಎಲ್ಲರಿಗೂ ಒಬ್ಬಟ್ಟು ಮಾಡಿಸ್ಬೇಕಂದ್ರೆ ಜಾಸ್ತಿ ದುಡ್ಡು ಖರ್ಚಾಗುತ್ತೆ, ಅದಕ್ಕೆ ಪಾಯಸ ಆದ್ರೆ ಅತ್ತ ಜಲ್ದಿನೂ ಆಗುತ್ತೆ, ಆ ಎಲ್ರಿಗೂ ಆಗುತ್ತೆ ಅಂತನ. ಹಾ, ಇಂಥ ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಒಬ್ಬಟ್ಟು ಮಾಡ್ಸಕ್ಕಾಗಲ್ಲ, ಏನೋ ಇರೋ ಅಂತಾರ ಮಾಡಿಸ್ತಾರ ಅಷ್ಟೇ, ನಿಮ್ಮ ಅಪ್ಪ ಏನಂತಾರು. ಎಲ್ಲರೂ ಮಾಡ್ಸಕ್ಕಾಗಲ್ಲ, ಎಲ್ಲರೂ ಪಾಯಸನೇ ಮಾಡ್ಸೋದು. ಅಕ್ಕಿ ಪಾಯಸ ಅಂತೂ ತುಂಬಾ ಚೆನ್ನಾಗೈತೆ ಅಲೇನೆ ಸೀತಾ? ಹಾ ಹ್ಞೂ ಅಕ್ಕ, ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ. ನನಗೆ ಅಕ್ಕಿ ಪಾಯಸ ಅಂದ್ರೆ ತುಂಬಾ ಇಷ್ಟ. ಹಾ.
ಎಲ್ಲರೂ ನಿಧಾನವಾಗಿ ಊಟ ಮಾಡ್ರಿ. ಹಾ, ಇನ್ನೂ ಸ್ವಲ್ಪ ಬೇಕು ಅಂತಂದ್ರೆ ಕೇಳಿ ಕಿಸ್ಕೊಂಡು ನಿಧಾನವಾಗಿ ಊಟ ಮಾಡ್ರಿ, ಅವಸರ ಏನೂ ಇಲ್ಲ. ಹಾ.
ಹ್ಞೂ, ಇನ್ನೇನು ಊಟ ಆಯ್ತಲ್ಲ, ನಾವಿನ್ ಬರ್ತೀವಿ. ಹಾ, ಹೋಗ್ಬೇಕು, ಕೆಲಸ ಐತೆ.
ಇರಮ್ಮ ನೇತ್ರಮ್ಮ, ಹೋಗಿವಂತೆ. ಅಡ್ಕೆಲೆ ಗಿಡ್ಕೆಲೆ ತಗೊಂಡು ಒಂದ್ ಸ್ವಲ್ಪ ಗೌರಿಗೆ ಬೂಂದಿ ಕೊಡ್ತಾಳೆ, ತಗೊಂಡೋಗು ನಿಮ್ಮ ಮನೆಗೆ ಒಂದ್ ಸ್ವಲ್ಪ. ನಿನ್ ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ ಎಲ್ಲ ಇದ್ರೆ ಕಳಿಸು, ಊಟ ಮಾಡ್ಕೊಂಡು ಬರ್ತಾರೆ.
ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಯಾರೆ ಕಣಣ್ಣ, ಸಾಯಂಕಾಲಕ್ಕೆ ಬರೋದು. ನಮ್ಮ ಅತ್ತೆನೂ ನಮ್ಮ ಮಾವ ಇದ್ರು ಮನೆ ತಗೆ. ನಮ್ಮ ಮಾವ ಎಮ್ಮೆ ಏನಾದ್ರೂ ಹೊಡ್ಕೊಂಡು ಹೋಗ್ಯಾರೋ ಏನೋ ಗೊತ್ತಿಲ್ಲ. ಏನಾದ್ರೂ ಇದ್ರೆ ಕಳಿಸ್ತೀನಿ ಹೇಳು, ಊಟ ಮಾಡ್ಕೊಂಡ್ ಬರೋದ್ರಿ ಅವ ಅಣ್ಣ ಹೇಳ್ತು ಅಂತಾನೆ. ಹಾ ಸರಿ, ನಾವು ಬರ್ತೀವಿ. ಸುಜಿ ನಡಿಯ ಹೋಗೋಣ. ಸರಿ ಆಯ್ತು, ಅದಕ್ಕೆ ಬನ್ನಿ ಹೋಗೋಣ. ಶಿವಣ್ಣ, ಊಟ ತುಂಬಾ ಚೆನ್ನಾಗಿತ್ತು, ಪಾಯಸ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ?
ಹೌದೇನಮ್ಮ ಸುಜ್ಜಿ, ಏನೋ ಬಡವ್ರ ಮನೆ ಕಾರ್ಯ. ಆ
ಬಡವರಂತ ಯಾಕೆ ಹೇಳ್ತೀಯಣ್ಣ, ನಾವು ನಿಮ್ಮಂಗೆ ಬಡವರೇ ತಾನೆ. ಹಾ, ತುಂಬಾ ಚೆನ್ನಾಗಿತ್ತು ಊಟ. ಹಾ
ಹ್ಞೂ ಸಂತೋಷನಮ್ಮ, ಸರಿ ಆಯ್ತು. ಹ್ಞೂ ಹೋಗ್ ಬರ್ರಿ, ಒಳ್ಳೇದಾಗ್ಲಿ.
ಗುಲಾಬಿ ಅಕ್ಕ, ಗುಲಾಬಿ ಅಕ್ಕ ಮನೆ ಹತ್ರ ಬನ್ನಿ ನೀವು ಆಮೇಲೆ. ಏ ಮಂತಕ್ಕೆ ಇನ್ನೇನ್ ಬರದೆ, ಟೈಮ್ ಆಗುತ್ತೆ, ಹೋಗ್ತೀವಿ. ನಾನು ಲಸ್ಮಕ್ಕ ಯಾಸಿನಣ್ಣನ ಜೊತೆಗೇನೆ ಊರಿಗೆ ಹೋಗ್ಬೇಕು. ತಿರ್ಗಾ ಅಲ್ಲಿಗೆ ಬಂದ್ರೆ ಒತ್ತಾಗುತ್ತೆ. ಇನ್ನೇನು ಇಲ್ಲೇ ಸಿಕ್ಕಿದಿರಲ್ಲ, ನೇತ್ರಮ್ಮರು ಇಲ್ಲೇ ಸಿಕ್ಕ್ಯಾರೆ, ಮಾತಾಡ್ತೀನಲ್ಲ, ಇನ್ನೇನ್ ಮಂತಕ್ ಬರೋದು? ಅವಾಗ ಅಲ್ಲಿ ಹೋದ್ಸಲ ಬಂದಾಗ್ಲೇನೆ ಬಂದಿದ್ನಲ್ಲ. ಹಾ, ಹೋಗ್ತೀವಿ ಬಿಡು. ಬಾರೆ ಗುಲಾಬಿ ಇರ್ಲಿ, ಮಂತಕ್ಕೆ ಬಂದು ಹೋಗಿವಂತೆ. ಇಲ್ಲಿಗಾನ ಬಂದಿದ್ಯಾ, ಮಂತಕ್ ಬರಲ್ಲ ಅಂತ ಹೇಳ್ತಾ ಇದ್ಯಾ? ಸರಿ ಚಿಕ್ಕಮ್ಮರೇ, ಏನಾದ್ರೂ ಬಿಡುವಾದ್ರೆ ಬತ್ತೀನಿ ಹೇಳ್ರಿ, ಟೈಮ್ ಇದ್ರೆ. ಇನ್ನು ಎಲ್ರೂ ಊಟ ಮಾಡ್ಬೇಕಲ್ಲ. ಆ ಸರಿ ಆಯ್ತು ಬಿಡು, ಮಾಡ್ಕೊಂಡು ಬಂದು ಹೋಗು. ಸುಜಿ ನಡಿ, ನಮ್ಗೆ ಒತ್ತಾಗುತ್ತೆ, ಹೋಗೋಣ ನಾವು. ಲಕ್ಷ್ಮಿ ಅಕ್ಕ ನೀವು ಬನ್ನಿ ಮನೆ ಹತ್ರ. ಆ ಕೆಂಚಜ್ಜಿ ನೀವು ಬನ್ನಿ ಮನೆ ಹತ್ರ. ನಾನಾ? ಹ್ಞೂ ಸರಿನಮ್ಮ, ಆಯ್ತು ಬರ್ತೀವಿ. ನೇತ್ರ, ನೇತ್ರ ಚೆನ್ನಾಗಿದ್ಯಾ ನೇತ್ರ?
ಲಸ್ಮಕ್ಕಯ್ಯ, ಊಟ ಚೆನ್ನಾಗಿತ್ತೇನಕ್ಕ?
ಹ್ಞೂ ಕಣಪ್ಪ ಶಿವಣ್ಣ, ತುಂಬಾ ಚೆನ್ನಾಗಿತ್ತಪ್ಪ. ಹ್ಞೂ, ಎಲ್ರಿಗೂ ಊಟಕ್ಕೆ ಹೋಗ್ತೀರಿ. ನಾನು ನನ್ನ ಮಗ ಎದ್ದೇವನೇನೋ ಹೋಗಿ ನೋಡ್ಬೇಕು. ಹಾ, ನಾವು ಸಾಯಂಕಾಲಕ್ಕೆ ಹೊರಡ್ತೀವಿ ಊರಿಗೆ.
ಸಾಯಂಕಾಲಕ್ಕೆ ಹೊರಡ್ತೀರಾ? ಅಯ್ಯೋ, ಇದ್ದಿ ಇದ್ದು ಹೋಗ್ರಿ ಒಂದೆರಡು ದಿವಸ, ಎಲ್ಲರೂ ಬಂದಿದ್ದೀರಾ? ಹಾ
ಇಲ್ಲ ಕಣಪ್ಪ, ಹೋಗ್ಬೇಕು. ಮನೆ ತಾಗೆ ಕೆಲಸ, ಕಡಲೆ ಗಿಡ ಹಾಕಿದೀವಿ, ನೀರ್ ಇಕ್ಬೇಕು ತೋಟಕ್ಕೆ. ಎಮ್ಮೆ ಒಂದ್ ಎಮ್ಮೆ ಬೇರೆ ಅಲ್ಲಿ ಯಾರ ಮಂತಾಗೋ ಬಿಟ್ಟು ಬಂದಿದೀವಿ. ಹಾ, ಅದನ್ನ ನೋಡ್ಕೊಂಬರಿಲ್ಲ, ಅದಕ್ಕೆ ಹೋಗ್ತೀವಿ ಬಿಡು. ಇನ್ನೇನ್ ಕೆಲಸ ಆಯ್ತಲ್ಲ, ಕೆಲಸ ಆದ್ಮೇಲೆ ಹೋಗ್ಬೇಕು, ಮಂತಾಗೊಬ್ರು ಇರ್ಲೇಬೇಕು. ಸರಿ, ನಾನು ನಮ್ಮ ಪಾಪ ಎದ್ದೇವನೇನೋ ನೋಡ್ತೀನಿ. ನೀವ್ ಹಂಗೆ ಬಂದಾಗೆಲ್ಲ ಊಟಕ್ಕೆ ಇಕ್ರಿ. ಇನ್ನ ಯಾರ್ಯಾರು ಬೇಕೋ ಬರ್ಬೇಕು ಅವ್ರನ್ನೆಲ್ಲಾನು ಕರೆದು ಊಟಕ್ಕೆ ಇಕ್ರಿ, ಬರ್ತೀನಿ ನಾನು. ಶಿವು ಅವ್ರೆ, ನಿಮ್ಮನ್ನ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಹಾ
ಹೌದಾ? ಯಾಕಕ್ಕ?
ಏನು ಇಲ್ಲ, ನಿಮ್ಮಂತ ಗಂಡ ಸಿಕ್ಕಿರೋದು ನನ್ನ ತಂಗಿ ಏಳೇಳು ಜನ್ಮದ ಪುಣ್ಯ, ಅದಕ್ಕೇನೆ. ಹಾ, ನನ್ನ ತಂಗಿ ಮಗಗ್ ನಾಮಕರಣ ಮಾಡಿದ್ರಲ್ಲ, ನನ್ಗಂತೂ ತುಂಬಾ ಸಂತೋಷ ಆಯ್ತು. ಹಾ, ಅದ್ರಲ್ಲೂ ಗೌರಿ ಮುಂದೆ ನಿಂತ್ಕೊಂಡು ಜವಾಬ್ದಾರಿಯಿಂದ ನಾ ನಾಮಕರಣ ಮಾಡ್ತಾ ಇದ್ದಾಳಲ್ಲ, ಅದಕ್ಕಂತೂ ತುಂಬಾ ಸಂತೋಷ ಆಯ್ತು. ಹಾ,
ಎಲ್ಲ ದೇವ್ರ ಆಶೀರ್ವಾದ, ನಮ್ದೇನೈತಕ್ಕ. ಹಾ, ದೇವ್ರು ಕಂಡ್ಬಿಡ್ಬೇಕು, ಯಾರಿಗೆ ಆಗ್ಲಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ಆ ದೇವರೇ ಬರ್ಬೇಕು, ಮನುಷ್ಯ ಕೈಲಂತೂ ಆಗಲ್ಲ. ಹಾ
ಅದೇನೋ ಸರಿನೇ. ಹಾ, ಮನುಷ್ಯರು ಹೇಳಿದ್ರೆ ಯಾರು ಕೇಳಲ್ಲ, ಆ ದೇವ್ರ ಮೇಲೇನೆ ಭಯ ಭಕ್ತಿ ಇರೋದು ಜನಗಳಿಗೆ. ಸರಿ ಆಯ್ತು, ನಾನು ಲಸ್ಮಕ್ಕಯ್ಯರ ಜೊತೆಗೆ ಹೋಗ್ತೀನಿ. ಊಟಕ್ಕೆ ಇಕ್ರಿ ಎಲ್ರಿಗೂ.
ಮೋಟ್ ಜಡೆ ಸೀತಾ, ಊಟ ಮಾಡ್ದೇನೆ ಹೋಗು, ನಿನ್ನ ಅಳಿಯನ್ ಕರ್ಕೊಂಬ ಹೋಗು, ಅವನಿಗೂ ಒಂದ್ ಸ್ವಲ್ಪ ಊಟ ಮಾಡ್ಸಿವಂತೆ. ಪಾಪ ಬೆಳಗ್ಗೆಯಿಂದ ಅವನು ಏನು ತಿಂದಿಲ್ಲ, ಬರೀ ಹಾಲು ಕುಡ್ದಿದ್ದಾನ ಅಷ್ಟೇನೆ.
ಆಯ್ತಣ್ಣ, ಅಲ್ಲಿ ಗೌರಿ ಅತ್ತಿಗೆ ಎತ್ಕೊಂಡು ನಿಂತಿದ್ದಾರೆ, ಕರ್ಕೊಂಬರ್ತೀನಿ. ಪಾಯಸ ಅಂದ್ರೆ ಅವನಿಗೆ ತುಂಬಾ ಇಷ್ಟ, ಒಂದ್ ಲೋಟಕ್ಕೆ ಹಾಕೊಡು, ತಿನ್ನಿಸ್ತೀನಿ.
ಸರಿ ಆಯ್ತು, ಲೋಟಕ್ಕೆ ಹಾಕಬತ್ತೀನಿ, ನೀನು ಎತ್ಕೊಂಬ ಹೋಗ ಅವನ್ನ. ಹಂಗೇನೆ ಅಲ್ಲಿ ಯಾರ್ಯಾರು ಬಂದಿದ್ದಾರೆ ಎಲ್ರೂ ಊಟಕ್ಕೆ ಹೋಗ್ಬೇಕಂತೆ ಅಂತ ಹೇಳಿ ಕಳಿಸು.
ಸರಿ ಆಯ್ತಣ್ಣ, ಕಳಿಸ್ತೀನಿ ಹೇಳು.
ಮಾವ, ನೀವೆಲ್ಲರೂ ಬಂದು ನಮ್ಮ ಮಗನ ನಾಮಕರಣನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರಿ. ಎಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಹ್ಮ್ ನೀವು ಕೂತ್ಕೊಳ್ರಿ, ಊಟಕ್ಕೆ ಇಕ್ತೀನಿ. ಎಲ್ರೂ ಕರ್ಬತ್ತೀನಿ. ಇನ್ನು ಯಾರ್ಯಾರು ಊಟ ಮಾಡೋರ ಇದ್ದಾರೆ ಎಲ್ರೂ. ಇರ್ಲಿ ಬಿಡಪ್ಪ, ಸಂಬಂಧಿಕರು ಕಾರ್ಯ ಅಂದಮೇಲೆ ನಾವೇ ತಾನೇ ಬಂದು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಮಾಡಬೇಕು. ಹಾ, ಅದ್ರಾಗ ಏನೈತೆ? ನಮ್ಮ ಮನೆಗೆ ಏನಾದ್ರೂ ಕೆಲಸ ಆದ್ರೆ ನೀವು ಬರ್ತೀರಲ್ಲ, ಹಂಗೆ ಇದೂನು. ಹ್ಮ್ ಸರಿ, ಹೋಗು, ಕರ್ಕೊಂಬೋಗು. ಇನ್ನು ಮಿಕ್ಕಿದಾರ್ಗೆ ಎಲ್ಲರಿಗೂ ಊಟಕ್ಕೆ ಇಕ್ಕನ. ಲೋಟದಾಗೆ ಒಂದು ಪಾಯಸ ಅಂತೆ, ನನ್ನ ಮಗುಗ್ ತಿನ್ನಿಸ್ತಾಳಂತೆ ನನ್ನ ತಂಗಿ. ಹಾಕ ಬಂದು ಕೊಡೋಣ. ನಾನು ಹೋಗಿ ಎಲ್ಲರನ್ನೂ ಕರ್ಕೊ ಬರ್ತೀನಿ. ಹ್ಞೂ ಸರಿಯಪ್ಪ, ಹಾಕ ಬರ್ತೀನಿ, ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.